ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ಯಾವ ರೂಪ, ರಸ, ಗಂಧ, ಶಬ್ದ, ಸ್ಪರ್ಶಗಳನ್ನು, ಮೈಥುನಾದಿ ಸುಖಗಳನ್ನು ನಾವು ಅರಿತುಕೊಳ್ತಾ ಇದ್ದೇವೋ ಅದು ಆತ್ಮನಿಂದಲೇ ನಾವು ಅರಿತುಕೊಳ್ತಾ ಇದ್ದೇವೆ ಅಂತ ಮಂತ್ರ ಹೇಳ್ತಾ ಇದೆ. ಏನ ರೂಪಂ ರಸಂ ಗಂಧಂ ಶಬ್ದಾನ್ ಸ್ಪರ್ಶಾಗಶ್ಚ ಮೈಥುನಾನ್ ಏತೇನೇವ ವಿಜಾನಾತಿ ಕಿಮತ್ರ ಪರಿಶಿಷ್ಯತೆ ಏತದ್ವೇತತ್ ಅಂತ ಭಾಷ್ಯವನ್ನು ನೋಡೋಣ. ಏನ ವಿಜ್ಞಾನ ಸ್ವಭಾವೇನ ಆತ್ಮನ ರೂಪಂ ರಸಂ ಗಂಧಂ ಶಬ್ದಾನ್ ಸ್ಪರ್ಶಾಂಶ್ಚ ಮೈಥುನಾನ್ ಮೈಥುನ ನಿಮಿತ್ತಾನ್ ಸುಖ ಪ್ರತ್ಯಯಾನ್ ವಿಜಾನಾತಿ ವಿಸ್ಪಷ್ಟಂ ಜಾನಾತಿ ಸರ್ವೋ ಲೋಕಃ. ಅರಿವಿನ ಸ್ವಭಾವವೇ ಆಗಿರತಕ್ಕಂತಹ ಯಾವ ಆತ್ಮನಿಂದ ರೂಪವನ್ನು, ರಸವನ್ನು, ಗಂಧವನ್ನು, ಶಬ್ದಗಳನ್ನು, ಸ್ಪರ್ಶಗಳನ್ನು, ಮೈಥುನಗಳನ್ನು, ಅಂದರೆ ಮೈಥುನದಿಂದ ಆಗತಕ್ಕಂತಹ ಸುಖದ ಅರಿವನ್ನು ಪ್ರತಿಯೊಬ್ಬ ಮನುಷ್ಯನು ಚೆನ್ನಾಗಿ ಅರಿತುಕೊಳ್ತಾ ಇದ್ದಾನೋ. ನನು ನೈವಂ ಪ್ರಸಿದ್ಧಿರ್ಲೋಕಸ್ಯ ಆತ್ಮನ ದೇಹಾದಿ ವಿಲಕ್ಷಣೇನ ಅಹಂ ವಿಜಾನಾಮಿ ಇತಿ. ಇಲ್ಲಿ ಆಕ್ಷೇಪವನ್ನು ಕೂಡ ಆಚಾರ್ಯರು ಹೇಳ್ತಾ ಇದ್ದಾರೆ. ದೇಹಾದಿ ಸಂಘಾತೋಹಂ ವಿಜಾನಾಮಿ ಇತಿ ತು ಸರ್ವೋ ಲೋಕೋವಗಚ್ಚತಿ ನ ತ್ವೇಮಂ. ದೇಹಾದಿ ಸಂಘಾತಸ್ಯಾಪಿ ಶಬ್ದಾದಿ ಸ್ವರೂಪತ್ವ ವಿಶೇಷಾತ್ ವಿಜ್ಞೇಯತ್ವ ವಿಶೇಷಾಚ್ಚ ನ ಯುಕ್ತಂ ವಿಜ್ಞಾತೃತ್ವಂ. ಯದಿ ಹಿ ದೇಹಾದಿ ಸಂಘಾತೋ ರೂಪಾದ್ಯಾತ್ಮಕಃ ಸನ್ ರೂಪಾದೀನ್ ವಿಜಾನೀಯಾತ್ ತರ್ಹಿ ಬಾಹ್ಯ ಅಪಿ ರೂಪಾದಯೋನ್ಯೋನ್ಯಂ ಸ್ವಂ ಸ್ವಂ ರೂಪಂಚ ವಿಜಾನೀಯುಃ ನ ಚೈತದಸ್ತಿ. ತಸ್ಮಾತ್ ದೇಹಾದಿಲಕ್ಷಣಾಶ್ಚ ರೂಪಾದೀನ್ ಏತೇನೇವ ದೇಹಾದಿ ವ್ಯತಿರಿಕ್ತೇನೈವ ವಿಜ್ಞಾನಸ್ವಭಾವೇನಾತ್ಮನ ವಿಜಾನಾತಿ ಲೋಕಃ. ಯಥಾ ಯೇನ ಲೋಹೋ ದಹತಿ ಸೋಗ್ನಿಃ ಇತಿ ತದ್ವತ್. ಆತ್ಮನೋ ಅವಿಜ್ಞೇಯಂ ಕಿಂ ಅತ್ರ ಅಸ್ಮಿನ್ ಲೋಕೆ ಪರಿಶಿಷ್ಯತೆ ನ ಕಿಂಚಿತ್ ಪರಿಶಿಷ್ಯತೆ ಸರ್ವಮೇವ ತ್ವಾತ್ಮನ ವಿಜ್ಞೇಯಂ. ಯಸ್ಮಾತ್ ಯಸ್ಯಾತ್ಮನೋ ವಿಜ್ಞೇಯಂ ನ ಕಿಂಚಿತ್ ಪರಿಶಿಷ್ಯತೆ ಸ ಆತ್ಮ ಸರ್ವಜ್ಞಃ. ಆಕ್ಷೇಪವನ್ನು ಕೂಡ ಆಚಾರ್ಯರು ಇಲ್ಲಿ ಹೇಳಿ ಅದಕ್ಕೆ ಪರಿಹಾರವನ್ನು ಕೂಡ ಹೇಳ್ತಾ ಇದ್ದಾರೆ. ದೇಹವೇ ಮುಂತಾದವುಗಳಿಂದ ಬೇರೆಯ ಸ್ವಭಾವದವನಾದಂತಹ ಆತ್ಮನಿಂದ ನಾನು ಅರಿತಾ ಇದ್ದೇನೆ ಅಂತ ಜನರಿಗೆ ಗೊತ್ತಿರೋದಿಲ್ಲ. ದೇಹವೇ ಮುಂತಾದವುಗಳ ಗುಂಪೇ ಆಗಿರತಕ್ಕಂಥ ನಾನು ಅರಿತಾ ಇದ್ದೇನೆ ಅಂತಲೇ ಪ್ರತಿಯೊಬ್ಬನು ತಿಳಿದುಕೊಂಡಿರ್ತಾನೆ ಅಲ್ವಾ ಅಂತ ಆಕ್ಷೇಪ. ಅದಕ್ಕೆ ಪರಿಹಾರವನ್ನು ಕೂಡ ಆಚಾರ್ಯರು ಹೇಳ್ತಾ ಇದ್ದಾರೆ. ಹಾಗಲ್ಲ ಅಂತಂದರೆ ದೇಹವೇ ಮುಂತಾದವುಗಳಿಂದ ಮುಂತಾದವುಗಳ ಗುಂಪೇ ಆಗಿರತಕ್ಕಂಥ ನಾನು ಅರಿತಾ ಇದ್ದೇನೆ ಅಂತ ಅರ್ಥ ಅಲ್ಲ ಅಂತ. ಏಕೆಂದರೆ ದೇಹವೇ ಮುಂತಾದವುಗಳ ಗುಂಪು ಕೂಡ ಶಬ್ದಾದಿಗಳ ಸ್ವರೂಪವೇ ಆಗಿರೋದ್ರಿಂದ ಅದು ವಿಜ್ಞೇಯವೇ ಎಂಬುದು ಸಮಾನವಾಗಿರುವುದರಿಂದಲೂ ಕೂಡ ಅದು ಮತ್ತೊಂದನ್ನು ಅರಿತಾ ಇದೆ ಎಂಬುದು ಸರಿಯಲ್ಲ. ದೇಹವು ಶಬ್ದಾದಿಗಳ ಸ್ವರೂಪದಿಂದಲೇ ಉಂಟಾಗಿರೋದ್ರಿಂದ ಅದು ಇನ್ನೊಂದನ್ನು ಅರಿಯತ್ತೆ ಅನ್ನೋದು ಸರಿಯಾಗೋದಿಲ್ಲ. ದೇಹಾದಿಗಳ ಗುಂಪು ರೂಪಾದಿಗಳ ಸ್ವರೂಪವೇ ಆಗಿದ್ದರೂ ರೂಪಾದಿಗಳನ್ನು ಅರಿಯಬಹುದಾದರೆ ಹೊರಗಿನ ರೂಪಾದಿಗಳು ಒಂದನ್ನೊಂದು ಅರಿಯಬಹುದು, ತಮ್ಮ ತಮ್ಮ ರೂಪವನ್ನು ಅರಿತುಕೊಳ್ಳಬಹುದು ಅಂತಾಗತ್ತೆ. ಆದರೆ ಹೀಗಾಗಿಲ್ಲ. ಜಡವಾಗಿರುವ ರೂಪಾದಿಗಳ ಗುಂಪು ರೂಪಾದಿಗಳನ್ನು ನೋಡಬಹುದು ಅಂತಾದರೆ ರೂಪವು ಶಬ್ದಾದಿಗಳನ್ನು ತನ್ನ ಸ್ವರೂಪವೇ ಆದ ರೂಪವನ್ನು ಅರಿಯಬಹುದು ಅಂತಾಗತ್ತೆ. ಹೀಗೆ ರಸವೇ ಮುಂತಾದವುಗಳು ಕೂಡ ಮಿಕ್ಕ ಜಡ ವಿಷಯಗಳನ್ನು ತಮ್ಮ ತಮ್ಮ ಸ್ವರೂಪವನ್ನು ಅರಿಯಬಹುದು ಅಂತಾಗತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಇಂದ್ರಿಯಾದಿಗಳು ತಮ್ಮ ತಮ್ಮ ಸ್ವರೂಪವನ್ನು ಸ್ವತಃ ಅರಿತಾ ಇದ್ದಾವೆ ಅಂತಾಗಿದ್ದರೆ ಕಣ್ಣು ಕಣ್ಣನ್ನು ಅರಿಯಬಹುದಿತ್ತು, ಕಿವಿ ಕಿವಿಯನ್ನು ಅರಿಯಬಹುದಿತ್ತು. ಅದು ಇನ್ನೊಂದನ್ನು ಅರಿಯತ್ತೆ ಬಿಟ್ಟರೆ ಇನ್ನೊಂದು ಶಬ್ದವನ್ನು ಅದು ಅರಿಯತ್ತೆ, ತನ್ನ ಸ್ವರೂಪವನ್ನೇ ತಾನು ನೋಡ್ಕೊಳ್ಳೋದಿಲ್ಲ. ಅಥವಾ ಕಿವಿ ಕಣ್ಣನ್ನು ನೋಡಬಹುದಿತ್ತು, ನೋಡೋದಿಲ್ಲ. ಅಥವಾ ಕಣ್ಣು ಶಬ್ದವನ್ನು ಕೇಳಬಹುದಿತ್ತು, ಕೇಳೋದಿಲ್ಲ. ಅದು ಆಯಾ ಕೆಲಸಗಳನ್ನಷ್ಟೇ ಮಾಡುತ್ತೆ ಬಿಟ್ಟರೆ ಬೇರೆದನ್ನು ಅದು ಮಾಡೋದಿಲ್ಲ. ಹಾಗಾಗಿ ದೇಹವೇ ಮುಂತಾದ ರೂಪದಲ್ಲಿರುವಂತಹ ರೂಪಾದಿಗಳನ್ನು ದೇಹಾದಿಗಳಿಗಿಂತ ಬೇರೆಯೇ ಆಗಿರತಕ್ಕಂಥ ಈ ಚೈತನ್ಯ ಸ್ವರೂಪದಿಂದಾದ ಆತ್ಮನಿಂದಲೇ ಜನರು ಅರಿತುಕೊಳ್ತಾ ಇದ್ದಾರೆ ಅಂತ ಆಗತ್ತೆ. ಹೀಗೆ ಯಾವುದರಿಂದ ಕಬ್ಬಿಣವು ಸುಡುತ್ತದೆಯೋ ಅದೇ ಬೆಂಕಿಯು ಎನ್ನುವವೋ ಹಾಗೆಯೇ ಇದು. ಬೆಂಕಿಯಲ್ಲಿ ಸ್ವಭಾವವಾಗಿ ಬಿಸಿ ಇದೆ, ಅದು ಕಬ್ಬಿಣದಲ್ಲಿ ತೋರುತ್ತೆ. ಬೆಂಕಿಯಿಂದ ಕಬ್ಬಿಣವನ್ನು ಬಿಸಿ ಮಾಡಿದಾಗ ಕಬ್ಬಿಣದಲ್ಲಿ ಬಿಸಿ ನಮಗೆ ಅರಿವಾಗಿ ಉಂಟಾಗತ್ತೆ. ಕಬ್ಬಿಣವೇ ಬಿಸಿ ಅಲ್ಲ, ಬೆಂಕಿಯಲ್ಲಿ ಬಿಸಿ ಇರೋದ್ರಿಂದ ಕಬ್ಬಿಣ ಬಿಸಿ ಆಗುತ್ತೆ. ಹಾಗೆ ಇದರಂತೆ ಆತ್ಮನ ಸ್ವಭಾವವಾದಂತಹ ಜ್ಞಾನವು ಅನಾತ್ಮನಲ್ಲಿ ಇರುವಂತೆ ಜನರಿಗೆ ತೋರುತ್ತೆ. ಆತ್ಮನ ಸ್ವಭಾವ ಏನು ಅರಿಯುವಂತಹ ಸ್ವಭಾವ ಅದು ಕಣ್ಣಿನ ಮುಖಾಂತರ ಕಿವಿಯ ಮುಖಾಂತರ ವಿಷಯಗಳನ್ನು ಏನು ಅರಿಯುತ್ತೋ ಹಾಗೆ ಅರಿತಾಗ ನಮಗೇನು ತೋರುತ್ತೆ ಅಂತಂದರೆ ಅಂಥ ಇಂದ್ರಿಯಗಳಲ್ಲೇ ಅರಿಯುವಂತಹ ಸ್ವಭಾವ ಇದೆ ಅಂತ ತೋರುತ್ತೆ. ಆದರೆ ಅಲ್ಲ, ಆತ್ಮನಲ್ಲಿ ಇರೋದ್ರಿಂದ ಇಂದ್ರಿಯ ಮುಖಾಂತರವಾಗಿ ನಾವು ಅದನ್ನು ಎಲ್ಲ ವಿಷಯವನ್ನು ಅರಿತೇವೆ. ಹಾಗಾಗಿ ಆತ್ಮನ ಅರಿವಿಗೆ ವಿಷಯವಾಗದೇ ಇರತಕ್ಕಂಥದ್ದು ಇಲ್ಲಿ ಯಾವುದೂ ಇಲ್ಲ, ಈ ಲೋಕದಲ್ಲಿ ಯಾವುದೂ ಇಲ್ಲ, ಯಾವುದೊಂದು ಉಳಿದಿರೋದಿಲ್ಲ. ಎಲ್ಲವೂ ಆತ್ಮನ ಅರಿವಿಗೆ ವಿಷಯವೇ ಆಗಿರುತ್ತೆ. ಯಾವ ಆತ್ಮನ ಅರಿವಿಗೆ ವಿಷಯವಾಗದೇ ಇರುವುದು ಮತ್ತೆ ಯಾವುದೊಂದು ಉಳಿದಿರುವುದಿಲ್ಲವೋ ಆ ಸರ್ವಜ್ಞನೇ ಆತ್ಮ. ಎಲ್ಲವನ್ನೂ ಸ್ವಭಾವವಾದಂತಹ ಚೈತನ್ಯದಿಂದ ಬೆಳಗುತ್ತಾ ಇರತಕ್ಕಂತಹ ಸಾಕ್ಷಿ ಸ್ವರೂಪನಾಗಿ ಇರತಕ್ಕಂತಹ ಯಾವನಿದ್ದಾನೋ ಅವನೇ ಆತ್ಮ ಅಂತ ಹೇಳ್ತಾ ಇದ್ದಾರೆ ಭಾಷ್ಯದಲ್ಲಿ. ಏತದ್ವೈ ತತ್ ಕಿಂ ತತ್ ಯನ್ನಚಿಕೇತಸ ಪೃಷ್ಟಂ ದೇವಾದಿಭಿರಪಿ ವಿಚಿಕಿತ್ಸಿತಂ ಧರ್ಮಾದಿಭ್ಯೋನ್ಯತ್ ವಿಷ್ಣೋಃ ಪರಮಂ ಪದಂ ಯಸ್ಮಾತ್ ಪರಂ ನಾಸ್ತಿ ತದ್ವೈ ಏತತ್ ಅಧಿಗತಂ ಇತ್ಯರ್ಥಃ. ಅದೇ ಇದು ಸರ್ವಜ್ಞ ಸ್ವರೂಪವಾಗಿ ಯಾವುದು ಇರುತ್ತೋ ಆ ಆತ್ಮನೇ ಅದು. ಅಂದರೆ ಯಾವುದು ಅಂತ ಕೇಳಿದ್ರೆ ದೇವತೆಗಳಿಗೆ ಮುಂತಾದವರಿಗೂ ಕೂಡ ಸಂಶಯವನ್ನು ಉಂಟು ಮಾಡಿರತಕ್ಕಂಥದ್ದು, ಧರ್ಮವೇ ಮುಂತಾದವುಗಳನ್ನು ಮೀರಿರತಕ್ಕಂಥದ್ದು, ಧರ್ಮ ಅಧರ್ಮ ಕೃತ ಕೃತ ಭೂತ ಭವ್ಯ ಇತ್ಯಾದಿಗಳೆಲ್ಲವನ್ನೂ ಕೂಡ ಮೀರಿರತಕ್ಕಂಥದ್ದು ಈ ಆತ್ಮಸ್ವರೂಪ. ತನಗಿಂತ ಹೆಚ್ಚಿನದು ಇನ್ನೊಂದಿಲ್ಲದಂತಹ ವಿಷ್ಣುವಿನ ಪರಮಪದ ಹಾಗಿರತಕ್ಕಂಥದ್ದು ಈ ಆತ್ಮಸ್ವರೂಪ. ಇಂತಹ ಯಾವುದನ್ನು ನಚಿಕೇತಾನು ಕೇಳಿದ್ನೋ ಮುಂಚೆ ಅಂತಹ ಪದವೇ ಆತ್ಮಪದವೇ ಇದು ಅಂತ ಹೀಗಿರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದಾರೆ ಆಚಾರ್ಯರ ಭಾಷ್ಯದಲ್ಲಿ. ಯಾವುದರಿಂದ ಹೊರಗಿನ ಶಬ್ದಸ್ಪರ್ಶ ರೂಪರ ಗಂಧಗಳನ್ನು ಕೂಡ ಅವುಗಳ ಸಂಘಾತವಾದಂತಹ ಒಳಗಿನ ದೇಹಾದಿಗಳನ್ನು ಕೂಡ ನೋಡ್ತಾನೋ ಅಂತಹ ಸಾಕ್ಷಿ ಚೈತನ್ಯವೇ ಬ್ರಹ್ಮ ಅಂತ ಅರ್ಥ. ಹೊರಗಿನ ಶಬ್ದಗಳನ್ನು, ಸ್ಪರ್ಶ ರೂಪ ರಸಗಂಧಗಳನ್ನು ಮತ್ತು ಅವುಗಳ ಸಂಘಾತಗಳಿಂದ ಉಂಟಾಗಿರತಕ್ಕಂಥ ದೇಹಾದಿಗಳನ್ನು ಎಲ್ಲವನ್ನೂ ಕೂಡ ಯಾವನು ಅರಿತಾನೋ ಅಂತಹ ಸಾಕ್ಷಿ ಚೈತನ್ಯವೇ ಆತ್ಮ ಬ್ರಹ್ಮ ಅಂತ ಅರ್ಥ. ನಮಸ್ಕಾರ. ಓಂ.